ಇದೆ, ಮೂರು ಡಿಗ್ರಿ ಇದೆ ಅಂದ್ರೆ ಯಾರು ಗೌರವ ಕೊಡುವಂತ ಕಾಲ ಅಲ್ಲ, ಕಾಲ ಬದಲಾಗಿದೆ. ಆ ಕಾಲಕ್ಕನುಗುಣವಾಗಿ ನಮ್ಮಲ್ಲಿ ಅನೇಕ ಜನ, ನಾವು ಯಾರ ಹೆಸರನ್ನ ತೆಗೆದುಕೊಳ್ಳಿ, ಡಾಕ್ಟರ್ ಆದಂತವ್ರು ಇರ್ಬೋದು, ಡಾಕ್ಟರ್ ಗಣೇಶ್ ಇರ್ಬೋದು, ರಾಮಚಂದ್ರ ಅವರು ಇರ್ಬೋದು, ಕಮಲಾಕರ್ ಇರ್ಬೋದು, ಯಾರೇ ಇರ್ಲಿ, ವ್ಯಕ್ತಿಗತವಾಗಿ ಯಾರನ್ನೇ ತೆಗೆದುಕೊಂಡ್ರು ಕೂಡ ಪ್ರತಿಯೊಬ್ಬರು ಕೂಡ ತನ್ನೂರು ತನ್ನ ಜನ ಅನ್ನುವಂಥ ಭಾವನೆಯನ್ನು ಇಟ್ಟುಕೊಂಡು ಕಳಚೆ ಅಂದ್ರೆ ಅವರಿಗೊಂಥರ ರೋಮಾಂಚನ ಆಗ್ತದೆ, ಖುಷಿ ಆಗ್ತದೆ, ಸಂತೋಷ ಆಗ್ತದೆ. ಆ ಭಾವನೆಯನ್ನ ಇಟ್ಕೊಂಡು ಕೆಲಸ ಮಾಡ್ತಾ ಇರೋ ಬಗ್ಗೆ ನಾವು ಎಲ್ಲ, ಅದು ಯಾವುದೇ ಕ್ಷೇತ್ರದಲ್ಲಿ, ವೈದ್ಯಕೀಯ ಕ್ಷೇತ್ರದಲ್ಲಿ ಇರಲಿ ಅಥವಾ ಈ ತರ ಕಂಪನಿಗಳಲ್ಲಿ ಕೆಲಸ ಮಾಡೋರು ಇರಲಿ, ವೈಯಕ್ತಿಕವಾಗಿ ನೌಕರಿ ಯಾರೇ ಇದ್ರೂ ಕೂಡ ಪ್ರತಿಯೊಬ್ಬರೂ ಕೂಡ ಈ ಊರಿನ ಬಗ್ಗೆ ಅಭಿಮಾನ ಇಟ್ಕೊಂಡಿರೋ ಬಗ್ಗೆ ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲರನ್ನೂ ಕೂಡ ನಾನು ಅಭಿನಂದಿಸ್ತಾ, ಮುಂದೂ ಕೂಡ ಈ ಊರಿನ ಅಭಿವೃದ್ಧಿಯಲ್ಲಿ ತಾವೆಲ್ಲ ಅದು ಎಲ್ಲ ರೀತಿಯ ಸರ್ವಾಂಗೀಣ ಅಭಿವೃದ್ಧಿ, ಅಭಿವೃದ್ಧಿ ಅಂದ್ರೆ ನಾನು ರಸ್ತೆ ಮಾಡ್ಕೊಡಿ, ನೀರು ಮಾಡ್ಕೊಡಿ ಅನ್ನೋದಕ್ಕಿಂತ ಸರ್ವಾಂಗೀಣ ಭೌತಿಕವಾದಂತಹ ಅಭಿವೃದ್ಧಿಗೆ ತಾವೆಲ್ಲ ಸಹಾಯ ಮಾಡಿ ಇದೇ ತರ ಮನೋಭಾವನೆಯನ್ನು ಬೆಳೆಸಿಕೊಳ್ಳಿ ಅನ್ನುವಂಥ ವಿನಂತಿಯನ್ನು ಮಾಡ್ತಾ, ನಾನು ಇವತ್ತಲ್ಲಿ ಓಡಾ ಹೀಗೆ ಓಡಾಡ್ತಾ ಇದ್ದೆ. ಈ ಹವ್ಯಕ ಟೂರ್ನಿನೇ ಸುಮಾರು ಈ ಯಲ್ಲಾಪುರ ಅಥವಾ ಅಂಕೋಲ ತಾಲೂಕು ಹಳವಳ್ಳಿ, ಸುಂಕಸಾಲ ಹಿಂಗೆಲ್ಲ ನೋಡಿದ್ರೆ ಹತ್ತನ್ನೆರಡು ಕಡೆ ಆಗ್ತದೆ ಅಂತ ಹೇಳಿದ್ರು ವರ್ಷದಲ್ಲಿ. ಆದ್ರೆ ಇಷ್ಟು ವ್ಯವಸ್ಥಿತವಾಗಿ ಇಷ್ಟು ವಿಜೃಂಭಣೆಯಿಂದ ಈ ರೀತಿ ಮೂರು ದಿವಸಗಳ ಮಾಡುವಂತ ಸುಲಭ ಅಲ್ಲ ಅನ್ನುವಂಥ ಮಾತನ್ನು ಆಡ್ತಾ ಇದ್ವಿ. ಮತ್ತು ಐದು ವರ್ಷದಲ್ಲಿ ಗಮನಿಸಿದಾಗ ನಾವು ನಮ್ಮ ತಂಡದ ಈಗೇನು ಹನ್ನೊಂದು ಎಷ್ಟು ಹದಿಮೂರು ಜನ, ಹನ್ನೆರಡು ಜನ, ಹನ್ನೆರಡು ಜನರ ಟೀಮ್ನಲ್ಲಿ ಒಟ್ಟಾಭಿಪ್ರಾಯ ಇದೆ. ಒಂದು ವರ್ಷ ಆಯ್ತು, ಎರಡನೇ ವರ್ಷ ಅವ್ರ ಸಂಖ್ಯೆ ಕಳಚೋಯ್ತು, ಮೂರನೇ ವರ್ಷ ಮತ್ತು ಸಣ್ಣ ಆಯ್ತು ಅಲ್ಲ, ಎಲ್ಲರೂ ಒಂದು ಸಮಷ್ಟಿಯಾಗಿ ಕೆಲಸವನ್ನ ಮಾಡ್ತಾ ಇರೋದನ್ನ ನೋಡಿದ್ದೇವೆ. ಜೊತೆಗೆ ಭಾಗವಹಿಸುವಂತವ್ರು, ಅದು ಹಳವಳ್ಳಿ ಇರ್ಬೋದು, ಕುಂದುರ್ಗಿ ಇರ್ಬೋದು, ಸಿರ್ಸಿ ಅವರು ಇರ್ಬೋದು, ಬೇರೆ ಬೇರೆ ಭಾಗಗಳಿಂದ ಏನು ಭಾಗವಹಿಸ್ತಾ ಇದ್ದಾರೆ. ಪ್ರತಿ ವರ್ಷನೂ ಕೂಡ ಆ ತಂಡ ಬಂದು ಪಾಲ್ಗೊಳ್ತಾ ಇದೆ ಅಂದ್ರೆ ಇಲ್ಲಿಯ ನಿಯಮಾವಳಿ ಇರ್ಬೋದು, ಇಲ್ಲಿಯ ಅಂಪೈರಿಂಗ್ ಜಡ್ಜ್ಮೆಂಟ್ ಇರ್ಬೋದು, ನಾವು ಅವರನ್ನ ನೋಡಿಕೊಂಡ ರೀತಿ ಇರ್ಬೋದು, ಇದೆಲ್ಲ ಉತ್ತಮ ಅಂತ ನಾವು ನಿರ್ಣಯಕ್ಕೆ ಬರಬೇಕಾಗ್ತದೆ. ನಾವು ನಮ್ಮ ನಡವಳಿಕೆಗಳಲ್ಲಿ ಕೊರತೆ ಇದ್ರೆ ಇವತ್ತು ಅನೇಕ ಟೂರ್ನಿಗಳು ನಡೀತದೆ, ಇಲ್ಲೇ ಬರಬೇಕು ಅಂತಿಲ್ಲ, ಸ್ವತಃ ಅವರು ಕೂಡ ಟೂರ್ನಮೆಂಟ್ಗಳನ್ನ ಆಯೋಜನೆಯನ್ನು ಮಾಡ್ತಾರೆ. ಹಾಗಾಗಿ ಕೇವಲ ಸಂಘಟನೆ ನಾವು ಮಾಡಿದ್ದೇವೆ ಅನ್ನೋದಕ್ಕಿಂತ ಎಲ್ಲರ ಮನಸ್ಸನ್ನ ಗೆದ್ದಿರುವಂತ ಇದು ಸಂಘಟನೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಇಲ್ಲಿ ಭಾಗವಹಿಸಿದಂತ ಎಲ್ಲರಿಗೂ, ಇಲ್ಲಿ ಸೋತವರು ಎನ್ನುವಂತ ಶಬ್ದಕ್ಕಿಂತ ಗೆದ್ದವರು ಸಹಜವಾಗಿ ವಿಭಾ ಹಳವಳ್ಳಿಯವರು ಈಗಾಗಲೇ ಗೆದ್ದಿದ್ದಾರೆ. ಹಿರಾಪುರ ತಂಡದವರು ಅದು ಎರಡನೆಯ ಸ್ಥಾನದಲ್ಲಿ ಅವರಿದ್ದಾರೆ. ಆದರೆ ಉಳಿದ ಎಲ್ಲರೂ ಕೂಡ ಗೆಲುವಿನ ಪ್ರಯತ್ನವನ್ನ ಮಾಡಿರುವಂತ ಉಳಿದ ತಂಡಗಳು. ಹಾಗಾಗಿ ಈ ಗೆಲುವಿನ ಪ್ರಯತ್ನದಲ್ಲಿರುವವರು ಬರುವ ವರ್ಷ ಖಂಡಿತವಾಗಿ ಗೆಲ್ಲಬೇಕು, ಆ ಒಂದು ಇಚ್ಛೆಯಲ್ಲಿ ಪ್ರಯತ್ನವನ್ನ ಮಾಡಲಿ. ಗೆದ್ದಂಥವರು ಕೂಡ ಇದನ್ನು ಇಟ್ಕೊಳ್ಳುವಂತಹ ಪ್ರಯತ್ನದಲ್ಲಿ ಮುಂದುವರಿಲಿ. ಎಲ್ಲ ಆಟಗಾರರಿಗೂ ಕೂಡ ಆ ರೀತಿಯ ಶಕ್ತಿಯನ್ನ ನಮ್ಮ ಗ್ರಾಮ ದೇವರಂತ ಲಕ್ಷ್ಮೀ ನರಸಿಂಹ ಕರುಣಿಸಲಿ ಅಂತ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ಕೂಡ ನೀವು ನಮ್ಮನ್ನ ಕರೆದು ಕಾರ್ಯಕ್ರಮದಲ್ಲಿ ಗೌರವವನ್ನು ಕೊಟ್ಟಿದ್ದೀರಿ. ಅದು ವೈಯಕ್ತಿಕವಾಗಿ ನನಗಿರ್ಬೋದು, ಸಹ್ಯಾದ್ರಿ ಸೇವಾ ಸಹಕಾರಿ ಸಂಘದ ಮೇಲಿರುವಂಥ ಅಭಿಮಾನ ಇರ್ಬೋದು. ನಾನು ಮತ್ತು ನಮ್ಮ ಸಂಘ ಈಗಾಗಲೇ ಗೊತ್ತಿದೆ, ನಮ್ಮ ಸಂಘದ ಎಲ್ಲ ಜನ ಇದರಲ್ಲಿ ಸಿಬ್ಬಂದಿಗಳು ಇರ್ಬೋದು, ಎಲ್ಲರೂ ಕೂಡ ಇದರಲ್ಲಿ ಪಾಲ್ಗೊಂಡಿದ್ದೇವೆ. ನಮ್ಮಲ್ಲಿರುವಂಥ ಎಲ್ಲ ಅನುಕೂಲತೆಗಳನ್ನು ಒದಗಿಸುವಂತಹದಕ್ಕೆ ನಾವು ಮುಕ್ತವಾಗಿದ್ದೇವೆ, ಮಾಡಿದ್ದೇವೆ. ಎಲ್ಲ ನಿರ್ದೇಶಕರಿರಲಿ, ಆಡಳಿತ ಇದು ಸಿಬ್ಬಂದಿಗಳಿರಲಿ, ಎಲ್ಲರೂ ಕೂಡ ಈ ಪ್ರೋತ್ಸಾಹವನ್ನು ನೀಡ್ತೇವೆ, ಮುಂದೆ ನೀಡ್ತೇವೆ ಅಂತ ಹೇಳ್ತಾ ಗೌರವವನ್ನು ನೀಡಿದ್ದಕ್ಕೆ ನಿಮಗೆ ನಾನು ಎಲ್ಲ ಹೆಸರನ್ನು ನಾನು ಹೇಳಲಿಲ್ಲ. ಪ್ರಮೋದ್ ಅವರು ಪ್ರತಿ ಸಲ ಒಂದು ಎರಡು ತಿಂಗಳಿದ್ದಲ್ಲಿ ಸುದ್ದಿಯನ್ನ ಬಿತ್ತರಿಸ್ತಾರೆ, ಅದು ಕೂಡ ಬಹಳ ಇಂಪಾರ್ಟೆಂಟ್. ಕೆ ಪಿ ಎಲ್ಗೆ ಒಂದು ಮಹತ್ವ, ಏನೋ ದೊಡ್ಡ ಕ್ರೀಡೆ ಕಳಚೆಯಲ್ಲಿ ಜರುಗ್ತದೆ, ಎಚ್ಚರ ಆಗ್ಬೇಕು, ಈ ತಾರೀಕನ್ನು ಕಾದಿರಿಸಬೇಕು. ಆ ರೀತಿಯಲ್ಲಿ ಅವರು ತಮ್ಮ ಈ ಸುದ್ದಿವಾಹಿನಿಯಲ್ಲಿ ಪ್ರೀಮಿಯರ್ ಲೀಗ್ ಏನು ಇದಿದೆ, ಸೋಷಿಯಲ್ ಮೀಡಿಯಾ, ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನ ಪ್ರಚಾರವನ್ನು ಮಾಡ್ತಾರೆ. ಹಾಗೆ ಅನೇಕ ಜನ ಬೇರೆ ಬೇರೆ ಅವರದೇ ಆದಂತಹ ಕೆಲಸ, ಹೆಸರನ್ನ ಹೇಳಿದ್ರೆ ನನಗೆ ಕೆಲವು ಗೊತ್ತಿರದೇ ಇದ್ದ ಹೆಸರು ಹೇಳದೆ ಅಲ್ಲ ತಪ್ಪು ಆಗ್ಬೋದು. ಯಾಕಂದ್ರೆ ಯಾರು ಎಷ್ಟು ಶ್ರಮ ಹಾಕಿದ್ದಾರೆ ಅನ್ನೋದು ನಮ್ಗೆ ಗೊತ್ತಾಗುದಿಲ್ಲ. ನಮ್ಗೆ ಇವತ್ತು ಫಲ ಸಿಕ್ಕಿದೆ, ಫಲವನ್ನು ನಾವು ನೋಡ್ತಾ ಇದ್ದೇವೆ. ಫಲ ಬರ್ಲಿಕ್ಕೆ ಎಷ್ಟೆಲ್ಲ ಕಾರಣ ಇದೆ, ಯಾರು ಶ್ರಮ ಪಟ್ಟಿದ್ದಾರೆ ಅಂತ ಸರಿಯಾಗಿ ಗೊತ್ತಿರುವುದಿಲ್ಲ. ಹಾಗಾಗಿ ನಾನು ಆ ಫಲವನ್ನಷ್ಟೇ ನೋಡಿ ಹೇಳೋದಕ್ಕಿಂತ ಅದಕ್ಕೆ ಬಹಳ ಜನರ ಶ್ರಮ ಇದೆ ಅನ್ನೋ ಸತ್ಯ. ಎಲ್ಲ ಶ್ರಮ ವಹಿಸಿದಂತ ತಮಗೆ ಮತ್ತೊಮ್ಮೆ ಮಗದೊಮ್ಮೆ ನಾವು ಆಭಾರಿಯಾಗಿದ್ದೇವೆ ಅಂತ ಹೇಳ್ತಾ ನಿಮ್ಮ ಕೊಟ್ಟ ಗೌರವಕ್ಕೆ ಅಭಿನಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲ ವಿಜಯಿ ಕ್ರೀಡಾಳುಗಳಿಗೆ ಶುಭಾಶಯವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೇನೆ. ನಮ್ ಧನ್ಯವಾದ.
ಈ ಸಂಘಟನೆಯಿಂದ ನಮ್ಮ ಬಾಂಧವ್ಯ ಹೆಚ್ಚಾಗಲಿ ಎಂಬ ಸಂದೇಶವನ್ನ ಕೊಡುವುದರ ಮೂಲಕ ತಮ್ಮ ಅಧ್ಯಕ್ಷೀಯ ನುಡಿಗಳನ್ನು ಆಡಿದಂತಹ ಶ್ರೀಯುತ ಉಮೇಶ್ ಭಾಗವತ್ ಅವರಿಗೆ ಧನ್ಯವಾದಗಳು. ಈಗ ತಾವೆಲ್ಲರೂ ಕಾತರದಿಂದ ಕಾಯ್ತಿರುವಂತಹ ಅವಾರ್ಡ್ ಕೊಡುವಂತಹ ಸಮಯ. ನಮ್ಮ ಕೆ ಪಿ ಎಲ್ ವತಿಯಿಂದ ಅನೇಕ ಇಂಡಿವಿಜುವಲ್ ಅವಾರ್ಡ್ಗಳು ಕೂಡ ಇದೆ ಹಾಗೂ ವಿನ್ನರ್ಸ್, ರನ್ನರ್ಸ್ ಅವಾರ್ಡ್ಗಳ ಜೊತೆಗೆ ಅನೇಕ ಇಂಡಿವಿಜುವಲ್ ಅವಾರ್ಡ್ಗಳನ್ನು ನಾವು ಇಟ್ಟಿದ್ದೇವೆ.